ಬಚ್ಚನ್ನವ್ರ ಗುರುಗಳಿಗೂ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಶ್ರೀಗಳವರು ಶ್ರೀಮನ್ ನಿಜಗುಣ ಶಿವಿಗಳವರ ಕೈವಲ್ಯ ಪದ್ಧತಿ ಗ್ರಂಥದ ಜ್ಞಾನ ಪ್ರತಿಪಾದನಾ ಸ್ಥಳದ 13ನೇ ಪದ್ಯವನ್ನು ವಿವರಣೆ ಮಾಡ್ತಕ್ಕಂಥವರಾದರು. ಅದು ಯಾವುದು ಅಂತಂದರೆ, ಆತ್ಮನ ಪಂಚ ಲಕ್ಷಣಗಳಲ್ಲಿ ಒಂದಾಗಿರುವಂಥ ಸದ್ರೂಪ ಲಕ್ಷಣವನ್ನೇ 4 ಪದ್ಯಗಳಿಂದ ಹೇಳ್ಕೊತ ಬಂದಿದ್ರು. ಇವತ್ತು 13ನೇ ಪದ್ಯ, ಅದು ಸದ್ರೂಪಕ್ಕೆ ಮೀಸಲಾಗಿರುವಂಥ 4 ಪದ್ಯಗಳು. ಅದರಲ್ಲಿ 13ನೇ ಪದ್ಯ, ಭವಮಾಲೆ ಒಳಗಾದೆನೆಂಬುದೇ ಖುಷಿ ನಿನ್ನ ವಿವರಿಸಿ ನೋಡು ನೋಡಲೆ ಜೀವನೇ. ಹುಟ್ಟು ಸಾವುಗಳು ಅನ್ನುವಂಥವುಗಳು ಎಷ್ಟೋ ದಿವಸಗಳಿಂದ ನಾವು ಹುಟ್ಕೊಂತ ಬಂದೀವಿ. ಅದು ಒಮ್ಮಿದ್ದೊಮ್ಮಿಗೆ ಹ್ಯಾಗ ಸುಳ್ಳು ಅನ್ಬೇಕು? ಅನೇಕ ಜೀವರಾಶಿಗಳದಾವ, ಕಣ್ಣಿಗೆ ಕಾಣ್ತಾವ, ಅದು ಸುಳ್ಳಂತ ಹೆಂಗೆ ಅನ್ಬೇಕು? ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇಶಯನಂ ಯಹ ಸಂಸಾರೇ ಖಲು ದುಸ್ತಾರೆ ಕೃಪೆಯ ಪಾರೆ ಪಾಹಿ ಮುರಾರೆ ಅಂದ ಹಾಗೆ ಇಲ್ಲಿ ಕರ್ಮ ಮಾಡುವುದು, ಕರ್ಮ ಫಲವನ್ನು ಉಣ್ಣುವುದಕ್ಕೆ ಹುಟ್ಟುವುದು, ಹುಟ್ಟಿದ ನಂತರ ಮತ್ತೆ ಭೋಗ ಸಾಮಗ್ರಿಗಳನ್ನು ಪಡೆಯಬೇಕನ್ನುವುದಕ್ಕೋಸ್ಕರ ಮತ್ತೆ ಕರ್ಮವನ್ನು ಮಾಡುವುದು, ಮತ್ತೆ ಅದರ ಫಲಗಳನ್ನು ಉಣ್ಣುವುದಕ್ಕೆ ಹುಟ್ಟುವುದು. ಹೀಗೆ ಕರ್ಮ ಮಾಡುವುದು, ಕರ್ಮ ಫಲ ಉಣ್ಣುವುದಕ್ಕೆ ಹುಟ್ಟುವುದು, ಆಮೇಲೆ ಆಯುಷ್ಯ ತೀರಿದಾಕ್ಷಣ, ಕರ್ಮ ತೀರಿದಾಕ್ಷಣ ಜನ್ಮ ಬಿಡ್ತಕ್ಕಂಥದ್ದು. ಹಿಂಗೆ ಐತೆಲ್ಲ. ಆ ಅನೇಕ ಯುಗ ಯುಗಗಳ ಪರ್ಯಂತರವಾಗಿ ಹಿಂಗೆ ಬಂದೈತಿ. ಇದನ್ನು ಸುಳ್ಳು ಅಂತ ಹೆಂಗೆ ಅನ್ಬೇಕು ಅಂತ ನಮಗೆಲ್ಲರಿಗೂ ಒಂದು ಮನದಟ್ಟಾಗಿಬಿಟ್ಟೈತಿ. ನಾವು ಅಜ್ಜಿದ್ದ, ನಮ್ಮ ಅಪ್ಪರಿದ್ರು, ನಾವು ಇರ್ತೀವಿ, ನಮ್ಮ ಮಕ್ಕಳು ಇರ್ತಾರೆ, ಇದಕ್ಕೆ ಭಾವ ಅಂತಾರೆ. ಅಂದರೆ ನಿದ್ರೆ ಬಾರದಿದ್ದನ್ನು ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು ಅನೇಕ ಜನ್ಮಗಳನ್ನು ದಾಟ್ಕೊಂತ ಬಂದ್ಬಿಟ್ಟಿನಿ, ಅದರ ಒಂದು ದುಃಖ ತಡಿಲಾರ್ದ ನಿದ್ದೆ ಬರುವಲ್ದು, ಮತ್ತದನ್ನು ಸುಳ್ಳು ಅಂತ ಹೇಳ್ತಿರಲ್ಲ, ಕಣ್ಣಿಗೆ ಕಾಣೋದು ಸುಳ್ಳು ಅಂತ ಹೆಂಗಂತೀರಿ? ಅಂದ್ರೆ ನಿನ್ನನ್ನು ನೀನು ಅರಿತಾಗ ಅದು ಸುಳ್ಳಾಗ್ತತೆ ವಿನಃ ನಿನ್ನನ್ನು ಅರಿಯದೆ ಹಾಗೆ ನಾಮರೂಪಗಳಲ್ಲಿ ನೋಡ್ಕೋತ ಹೋದರೆ ಅದು ಸುಳ್ಳು ಅನಿಸುವುದಿಲ್ಲ. ಅದಕ್ಕಾಗಿ ಭವಮಾಲೆ ಒಳಗಾದೆ ಅನ್ನುವಂಥದ್ದೇ ಖುಷಿ.
ಅಂದರೆ ನಾನು ಬಂಧವುಳ್ಳವನು ಅನ್ನುವಂಥ ನುಡಿಯೇ ಮಿಥ್ಯೆ ಅಂತಂತಾರೆ ಅವರು. ಆದ್ದರಿಂದ ಇಲ್ಲಿ ಭವಮಾಲೆ ಒಳಗಾದ ನೆಮ್ಮದಿ ಪಶು ನಿನ್ನೆ ವಿವರಿಸಿ ನೋಡು, ನಿನ್ನ ಲಕ್ಷಣ ಏನೈತಿ, ಆ ಭವಮಾಲೆಯ ಲಕ್ಷಣ ಏನೈತಿ, ಅದು ನಾಮರೂಪ ಕ್ರಿಯಾತ್ಮಕವಾಗಿರುವಂಥದ್ರ ಬೆನ್ನು ಹತ್ತಿದಿ, ಅದಕ್ಕೆ ಅಳವೇ ಇಲ್ಲ. ಅಸ್ಥಿವಾತಿ ಪ್ರಿಯ ರೂಪ ಬ್ರಹ್ಮವನ್ನು ನೀನು ತಿಳಿದಿ ಅಂದರೆ ಅದಕ್ಕೆ ಅವಾಗ ಅಲ್ಲಿ ನಾಶ ಆಗ್ತದೆ. ನಿನ್ನ ವಿವರಿಸಿ ನೋಡು ನೋಡಲಿ ಜೀವನೇ ಅಂತಂದ್ರೆ ಜೀವನಿಗೆ ಹೇಳಿದ್ರ ಹೊರತಾಗಿ ದೇವತೆಗೂ ಹೇಳಿಲ್ಲ, ಪಶು ಪಕ್ಷಾದಿಗಳಿಗೂ ಹೇಳಿಲ್ಲ, ಸ್ಥಾವರ ಜಂಗಮ ಸ್ಥಾವರ ವಸ್ತುಗಳಿಗೂ ಹೇಳಿಲ್ಲ. ಯಾವನು ತಾದಾತ್ಮ್ಯ ಭಾವವುಳ್ಳವನಾಗಿ ನಾನು ಹುಟ್ಟುತ್ತೇನೆ ಸಾಯುತ್ತೇನೆ ಅನ್ನುವಂಥ ಜೀವನಿಗೆ ಮಾತ್ರ ಹೇಳ್ಯಾರ. ಅದಕ್ಕಾಗಿ ಇಲ್ಲಿ ಮುಂದ ಎರಡನೇ ನುಡಿಯಲ್ಲಿ, ಒಂದನೇ ನುಡಿಯಲ್ಲಿ ಪರಚಿಂತೆ ಹೇಳಿದ ಅನಾಹತನಾದುದಲು ಬುದ್ಧಿ ಕರಿಗೊಂಡು ಪರಮಶಾಂತಿಯನೈದಲು ಮೆರುಗುವ ಬೆಳಗಿನ ಬಳಗವನ್ನು ಒಳಕೊಂಡು ಮೆರೆವ ಶಿವಾತ್ಮನ ಏನಾಗುತ್ತಿಂತ ಅಂತ ಹೇಳಿದರು. ಇಲ್ಲಿ ಮುಮುಕ್ಷು ಆದಂಥವನಿಗೆ ಅಂತಃಕರಣ ಶುದ್ಧಿಗೋಸ್ಕರವಾಗಿ ಉಪಾಸನೆಯನ್ನು ಹೇಳ್ತಾರೆ. ಇದು ಎಂಥ ಉಪಾಸನೆ ಅಂದ್ರೆ ನಿರ್ಗುಣೋಪಾಸನೆ, ನಾದೋಪಾಸನೆ, ಪ್ರಣವೋಪಾಸನೆ ಅಂತಾರೆ. ಸ್ವಾಭಾವಿಕವಾಗಿ ಎಲ್ಲರಲ್ಲಿಯೂ ಇರ್ತದೆ, ಅದರಲ್ಲಿ ಯಾವ ಭೇದ ಅನ್ನುವಂಥದ್ದಿಲ್ಲ. ಬಾಲಕರಲ್ಲಿ, ಸ್ತ್ರೀಯರಲ್ಲಿ, ಪುರುಷರಲ್ಲಿ ಎಲ್ಲರಲ್ಲಿಯೂ ಓಂಕಾರ ಅನ್ನುವಂಥದ್ದು ಯಾವಾಗಲೂ ಸ್ವಾಭಾವಿಕವಾಗಿ ಇರ್ತದೆ. ಅದನ್ನು ಹೇಗೆ ಮಾಡಬೇಕು ನೋಡಬೇಕು ಅಂತಂದರೆ, ನಮ್ಮ ಎರಡು ಬೆರಳುಗಳನ್ನು, ಎರಡು ಕಿವಿಯ ಹೊರಳುಗಳನ್ನು ಮುಚ್ಚಿದಾಗ ಒಳಗೆ ಅನಾಹತ ಅಂದರೆ ಹೊಡೆಯದೇ ಇರತಕ್ಕಂಥ ನಾದ, ಓಂಕಾರ ನಾದ ನಮಗೆ ಕೇಳ್ತದೆ. ಅದನ್ನು ಎಲ್ಲರೂ ಮಾಡಿ ನೋಡಿದಾಗ ನಮಗೆ ಅನುಭವಕ್ಕೆ ಬರ್ತಾ ಹೊರತಾಗಿ ಆ ಕಿವಿಗಳನ್ನು ಮುಚ್ಚದಿದ್ರೆ ಅದು ಕೇಳುವುದಿಲ್ಲ. ಅದು ಪ್ರಯತ್ನಪೂರ್ವಕವಾಗಿ ಮಾಡ್ತಕ್ಕಂಥದ್ದು. ಅಂದ್ರೆ ಏನು, ಅನಾಹತ ನಾದವನ್ನು ಉತ್ಪತ್ತಿ ಮಾಡೋದಕ್ಕೆ ಪ್ರಯತ್ನ ಬೇಕಾಗಿಲ್ಲ, ಕಿವಿಗಳನ್ನು ಮುಚ್ಚುವುದಕ್ಕೆ ಪ್ರಯತ್ನ ಮಾಡಬೇಕು. ಕಿವಿಗಳನ್ನು ಮುಚ್ಚಿದಾಗ ಆ ಅನಾಹತ ನಾದ ಅಂದರೆ ಹೊಡೆಯದೇ ಇರತಕ್ಕಂಥ ಹೊರಗಿನ ವಾದ್ಯಗಳು, ಡೊಳ್ಳು, ಮದ್ದಳೆ, ಬೇರೆ ಯಾವುದೇ ವಾದ್ಯಗಳು ನಾವು ಹೊಡೆದಾಗ ಅವು ನಾದ ಬರ್ತದೆ. ಆದರೆ ಇಲ್ಲಿ ಈ ನಾದ ಅನ್ನುವಂಥದ್ದು ಯಾರು ಹೊಡೆಯುವಂಥದ್ದಿಲ್ಲ. ಅಂಥ ನಾದ ಅನಾಯಾಸವಾಗಿ ನಮಗೆಲ್ಲರಲ್ಲಿ ಸಿಗ್ತತಿ. ಅದನ್ನೇ ಕೇಳುವುದರಲ್ಲಿ ಮನಸ್ಸನ್ನು ಲಯಗೊಳಿಸಿಬಿಟ್ರೆ ಹೊರಗಿನ ಬಾಹ್ಯ ವಿಷಯಾದಿಗಳ ಚಿಂತೆಯನ್ನು ಬಿಟ್ಟು ಆ ನಾದವನ್ನು ಮನಸ್ಸು ಹೇಳ್ತಕ್ಕಂಥದ್ದಾಗ್ತದೆ. ಆ ನಾದವನ್ನು ಕೇಳುವಾಗ ವಿಷಯದ ವಾಸನೆ, ಹೊರಗಿನ ವಿಷಯದ ಚಿಂತನೆ ಅನ್ನುವಂಥದ್ದನ್ನು ಬಿಟ್ಟು ಇಲ್ಲಿ ಬೇರೆ ಸಗುಣ ರೂಪ ಈಶ್ವರನ ಉಪಾಸನೆ ಇಲ್ಲ, ಯಾವ ಮೂರ್ತಿ ಉಪಾಸನೆ ಇಲ್ಲ, ಇದು ನಿರ್ಗುಣ ಉಪಾಸನೆ.
ಇದನ್ನು ಮಾಡ್ತಾ ಹೋದರೆ ಇದು ಆತ್ಮತತ್ವಕ್ಕೆ ಸಮೀಪವಾಗಿರುವಂಥ ಒಂದು ಧ್ಯಾನ. ಈ ರೀತಿ ಪರಚಿಂತೆಯಡಿದು ಅನಾಹತನಾದದಳು ಬುದ್ಧಿ ಕರಗೊಂಡು ಅಲ್ಲೇ ಬುದ್ಧಿ ನಿಂತು ಪರಮಶಾಂತಿಯನ್ನು ಅಲ್ಲಿ ಶಾಂತಿಯನ್ನು ಹೊಂತದೆ. ಅಂದರೆ ಹೊರಗಿನ ವಿಷಯದ ಚಿಂತೆ ಇಲ್ಲ, ಬೇರೆ ಯಾವ ದೈವವೂ ಇಲ್ಲ, ತನ್ನ ನಾದವನ್ನೇ ತಾನು ಕೇಳ್ತಕ್ಕಂಥದ್ದು ಇದು ನಿರ್ಗುಣೋಪಾಸನೆ, ಪ್ರಣವೋಪಾಸನೆ, ಅಹಂಗ್ರಹ ಉಪಾಸನೆ ಅಂತಂತಾರೆ. ಅನಾಹತನಾದ ಬುದ್ಧಿ ಕರಿಗೊಂಡು ಪರಮಶಾಂತಿಯನೈದಲು ಮಿಡುಗುವ ಬೆಳಗಿನ ಬಳಗವನ್ನೊಳಕೊಂಡು ಮೆರೆಯುವ ಶಿವಾತ್ಮನೇನಾಗುತ್ತಿಂತು. ಮೆರುಗುವ ಬೆಳಗಿನ ಬಳಗ ಅಂತಂದ್ರೆ ಏನು? ಬೆಳಗತಕ್ಕಂಥ ಬಳಗಗಳು ಯಾವುವು ಅಂತಂದ್ರೆ ರಾತ್ರಿ ಸೂರ್ಯ ಚಂದ್ರ ಇವು ನಕ್ಷತ್ರಾದಿಗಳು ಬೆಳಗ್ತಾವೆ. ಹಗಲಿ ಸೂರ್ಯನ ಬೆಳಗ್ತಾನೆ, ರಾತ್ರಿ ಚಂದ್ರ ನಕ್ಷತ್ರಾದಿಗಳು ಬೆಳಗ್ತಾವೆ. ಮನೆಯಲ್ಲಿ ವಿದ್ಯುತ್ ದೀಪ ಮತ್ತು ನಮ್ಮಲ್ಲಿರುವಂಥ ಚಿಮಣೆ ಎಣ್ಣೆ ದೀಪ ಆಗಲಿ ಬೇರೆ ಯಾವುದೇ ರೀತಿಯಿಂದ ಕತ್ತಲನ್ನು ಕಳ್ಕೊಳ್ತೀವಿ. ಆದರೆ ನಮ್ಮ ಅಜ್ಞಾನ ಅಂಧಕಾರವನ್ನು ನಮ್ಮ ಮೂರೂ ಶರೀರಗಳಲ್ಲಿ ಎಲ್ಲವನ್ನು ಅರಿಯತಕ್ಕಂಥದ್ದು ಒಂದು ಜ್ಯೋತಿ ಐತಿ. ಆ ಜ್ಯೋತಿ ಅನ್ನುವಂಥದ್ದೇ ಎಲ್ಲ ಮೆರುಗುವ ಬೆಳಗಿನ ಬಳಗ ಅಂತಂದ್ರೆ ಈ ಅಷ್ಟು ಏನದು ಬೆಳಗತಕ್ಕಂಥ ಜಗತ್ತಿನ ಹೊರಗಿನ ಅಂಧಕಾರವನ್ನು ಕಳೀತಕ್ಕಂಥ ವಸ್ತುಗಳಿಗೆ ಪ್ರೇರಣೆ ಕೊಟ್ಟಂಥದ್ದು ಯಾವುದು? ಆ ಪರಬ್ರಹ್ಮ ವಸ್ತು, ಆ ನಿರ್ಗುಣ ಬ್ರಹ್ಮ. ಅದಿಲ್ಲದಿದ್ದರೆ ಇವು ಬೆಳಗುವುದಿಲ್ಲ. ಯಾಕಂದರೆ ಸುಷುಪ್ತಾವಸ್ಥೆಯಲ್ಲಿ ಇವು ಯಾವೂ ಇರುವುದಿಲ್ಲ. ಸುಷುಪ್ತಾವಸ್ಥೆ ಅನ್ನೋದು ಬಿಟ್ಟು ನೀ ಹೊರಗೆ ಬಂದಾಗ ಇವು ಕಾಣ್ತಾವೆ. ಕಣ್ಣುಗಳ ದ್ವಾರ ನೀ ನೋಡಿದಾಗ ಅವು ಕಾಣ್ತಾವೆ. ಕಣ್ಣು ಮುಚ್ಕೊಂಡು ಬಿಟ್ಟರೆ ಯಾವೂ ಇರುವುದಿಲ್ಲ. ಆದ್ದರಿಂದ ನಿನ್ನಿಂದ ಅವು ಪ್ರಕಾಶಗೊಳ್ತಾ ಹೊರತಾಗಿ ಅವು ನಿನ್ನನ್ನು ಪ್ರಕಾಶ ಮಾಡಲಾರವು. ಅತತ್ರ ಸೂರ್ಯೋಭಾತಿ ಅಚಂದ್ರ ತಾರಕಂ ಅಂತಂದಾರ. ಈ ರೀತಿಯಾಗಿ ಮೆರುಗುವ ಬೆಳಗಿನ ಬಳಗವನ್ನು ಒಳಕೊಂಡು ಮೆರೆಯತಕ್ಕಂಥ ಆ ಪರಮಾತ್ಮನ ಸಾಕ್ಷಾತ್ಕಾರ ನಿನಗಾಗ್ತತಿ. ಆವಾಗ ಈ ಭವಮಾಲೆ ಅನ್ನುವಂಥದ್ದು ಸುಳ್ಳಾಗ್ತತಿ ಅನ್ನುವಂಥ ಅನೇಕ ಹಿತನುಡಿಗಳನ್ನು ಶ್ರೀಗಳು ಹೇಳಿದರು ಅನ್ನುವಂಥ ನಾಲ್ಕು ಮಾತುಗಳನ್ನು ಮಹಾತ್ಮರಡಿದಾರರ್ಪಿಸಿ ನನ್ನ ಮಾತಿ ಮಂಗಳಾರತಿ. ನಮಸ್ಕಾರ. ಶಿವಾಯ ನಮಃ.
ಧನ್ಯ.